ತುಂಬ ಜನ ಲೇಡೀಸ್ ಅಮ್ಮಂದಿರು ಕ್ವಶನ್ಸ್ ಕೇಳ್ತಾಯಿದ್ರು ಚಾನಲಲ್ಲಿ, ಸರ್ ನನ್ನ ಮಗುಗೆ ತುಂಬ wheezing ಇದೆ, ಏನು ಮಾಡ್ಬೋದು? So most of the times ಎರಡು ಥರ wheezing. ಒಂದು ಕೋಲ್ಡ್ನೆಸ್, ಚಳಿಗಾಲದಲ್ಲಿ ಬರೋ ವಿಂಟರ್ ಇಲ್ಲ ತಂಪಾದ್ದು ತಿಂದಾಗ wheezing ಬರುತ್ತೆ. ಅವ್ರಿಗೆ ಆಲ್ರೆಡಿ ಸುಮಾರು ಪ್ರೋಟೋಕಾಲ್ಸ್ ನಮ್ಮ ಚಾನಲಲ್ಲಿದೆ, ನೋಡಿ ಒಂದು ಸರಿ. ಇವತ್ತು ನಾನು ಹೇಳ್ತಿರೋದು ಡ್ಯೂ ಟು ಲಂಗ್ ಡ್ರೈ ಆದಾಗ, ಡ್ರೈ ಹೀಟ್ ಆದಾಗ wheezing ಬಂದರೆ ನಾವೇನು ಮಾಡಬೇಕು? ಸೊ ಎಸ್ಪೆಷಲಿ ಬಿಸಿಲು ಕಾಲದಲ್ಲಿರ್ಬೋದು, ಇಲ್ಲ ಮಕ್ಕಳು ಹೊರಗಡೆ ತುಂಬ ಆಟ ಆಡ್ತಿರ್ತಾರೆ, ಆ ಡ್ರೈನೆಸ್ ಕ್ರಿಯೇಟ್ ಆಗ್ತಿರುತ್ತೆ. ಸೊ ಸ್ಕಿನ್ನು ಡ್ರೈ ಆಗಿರುತ್ತೆ, ಈವನ್ನು ಕಾಲಲ್ಲಿ ಅಂಗಾಲೂ ಒಡೆದಿರುತ್ತೆ. ಅದ್ರ ಜೊತೆಗೆ <clears throat> ರಾತ್ರಿ ಮಲಗಿದಾಗ ಸೌಂಡ್ ಬರ್ತಾ ಇರುತ್ತೆ, wheezing sound. So this is through ear ನಾವೇನು ಟ್ರೀಟ್ ಮಾಡ್ತೀವಿ, ಇದನ್ನು ಆರಿಕ್ಯುಲರ್ ಥೆರಪಿ ಅಂತ ಕರಿತೀವಿ. So this is your wheezing point. ಈ ಬ್ಲೂ ಡಾಟಲ್ಲಿ ಕಾಣಿಸ್ತಿದೆ ಅಲ್ವಾ? ಸೊ ಇದನ್ನು ಅಸ್ತಮಾ ಮತ್ತು ವೀಸಿಂಗಿಗೆ ಯೂಸ್ ಮಾಡ್ತೀವಿ. ಈ ಪಾಯಿಂಟಿಗೆ ನೀವು ಈ ಪಾಯಿಂಟ್ ಏನು ಬರುತ್ತಲ್ವ, ಇಲ್ಲಿ ಡೈಲಿ ನಿಮ್ಮ ಮಗುಗೆ 2-3 ಟೈಮ್ಸ್ ಒಂದು 15-20 ಸತಿ ಪ್ರೆಸ್ ಮಾಡಿ. ಇಲ್ಲ ಈ ಆರಿಕ್ಯುಲರ್ ಸೀಡ್ ಸಿಗುತ್ತೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ. ಇದನ್ನು ಜಸ್ಟ್ ಒನ್ ಸೀಡ್ ತೊಗೊಂಬಿಟ್ಟು this is your asthma point, wheezing point. ಈ ಜಸ್ಟ್ ಈ ನಾಚ್ ಕೆಳಗಡೆ ಬರುತ್ತೆ, ಇಲ್ಲಿ ಕೆಳಗಡೆ ಈ ಪಾಯಿಂಟನ್ನು ಅವಾಗವಾಗ ಪ್ರೆಸ್ ಮಾಡ್ತಾಯಿರಿ. ಇದೇನು ಮಾಡುತ್ತೆ ಅಂತಂದರೆ it will moisture your kids lungs. ಆ ಲಂಗ್ಸ್ ತೇವಾಂಶ ಆದಾಗ ಆಲ್ವೇಲ್ಸ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಯಾವಾಗ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ, ಮ್ಯಾಕ್ಸಿಮಮ್ ಬ್ರೀತಿಂಗ್ ಆಗುತ್ತೆ, ಮಗು ಎನರ್ಜೆಟಿಕ್ ಆಗಿರುತ್ತೆ. ಸೊ ಪ್ರಾಣಶಕ್ತಿ ಬೇಕು. ಉಸಿರಾಟನೇ ಸ್ಲೋ ಆಯ್ತಂದರೆ ಬೆಳವಣಿಗೆ ಸ್ಲೋ ಆಗುತ್ತೆ, ಲರ್ನಿಂಗ್ ಸ್ಕಿಲ್ಸು ಸ್ಲೋ ಆಗುತ್ತೆ, ಎಲ್ಲ ಸ್ಲೋ ಆಗುತ್ತೆ. ಊಟದಷ್ಟೇ ಇಂಪಾರ್ಟೆಂಟು ಬ್ರೀತಿಂಗ್. ಸೊ ತುಂಬ ಎಲ್ಲ ತಾಯಂದಿರು ಮಗು ಡೀಪ್ ಬ್ರೀತ್ ಆಗ್ತಾ ಇದ್ದಾನ, ರಿಲ್ಯಾಕ್ಸ್ ಬ್ರೀತ್ ಆಗ್ತಿದ್ದಾನ, ವಿತೌಟ್ wheezing ಆಗ್ತಾ ಇದ್ದಾನ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ, you can join the course. Thank you very much.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.